ಇವರು ಗೋರ್ಮೆಂಟ್ ಎಲ್ಲ ನಮ್ಗೆ ಕೊಟ್ಟಿಲ್ಲ ಮನೆ ಮಾಡ್ಕೊಮ್ಮ ಅಂತ. ಗೋರ್ಮೆಂಟ್ ಅಂತ ನಾನು ಬಂದಿಲ್ಲ ದುಡ್ಡು. ನಮ್ ಬಡ್ಡಿ ತಗೊಂಡು ಸಂಘ ತಗೊಂಡು ಭಿಕ್ಷೆ ಮಾಡಿ ಮಾಡ್ಕೊಂಡಿದ್ ಮನೆ ಇದು. ಈ ತರ ನಿಮ್ ಮನೆಗೆ ಒಂದು ಭೂಕಂಪ ಬಿದ್ಲಿ ನೀವು ಎಷ್ಟು ಟೆನ್ಷನ್ ಆಗುತ್ತೆ. ಆ ತರ ನಮ್ ಮನೆ ಹಿಂಗಾಗಿದ್ದಲ್ಲ, ನಮ್ಗೆ ಊಟ ಹೆಂಗ್ ಹೋಗೋದು, ಚೇಂಜ್ ಮಲ್ಕೊಂಡು ಹೆಂಗು ನಾವು, ನಿದ್ರೆನೂ ಬರುತ್ತಾ ನಮ್ಗೆ?
ಫೋಟೋನೇ ಎತ್ತಕ್ಕೆ ಕೊಟ್ಟಿಲ್ಲ ಸರ್ ಅಂಬೇಡ್ಕರ್ ಫೋಟೋನ. ನಾವು ಅಂಬೇಡ್ಕರ್ ಇದನ್ನ ಫೋಟೋನ ಮಡಗಿ ಪೂಜೆ ಮಾಡ್ತೀರಿ, ಆ ಫೋಟೋ ಎತ್ತಕ್ಕೆ ಕೂಡ ಟೈಮ್ ಕೊಟ್ಟಿಲ್ಲ ನಮಗೆ.
ಅವಾಗ ಓಟ್ ಹಾಕಂತ ನಮ್ಮ ಕಾಲು ಹಿಡಿತಾರ, 5 ವರ್ಷ ತನಕ ಅವ್ರ ಕಾಲು ಹಿಡಿಬೇಕು.
ಐತೆ ಅಲ್ಲಿ ಒಳಗಡೆ.
ಸಾಮಾನುಗಳು ಬ್ಯಾಗ್ ಎಲ್ಲ ಅಲ್ಲೇ ಒಳಗಡೆ ಆಗ್ಬಿಟ್ಟಿದ್ದಾವೆ, ಎತ್ತಕ್ಕೆ ಕೂಡ ಕೊಟ್ಟಿಲ್ಲ ಸ್ಕೂಲ್ ಮಕ್ಕಳು. ನಾಳೆ ಹೋಗ್ಬೇಕಂದ್ರೆ ಸ್ಕೂಲ್ಗೆ ಬ್ಯಾಗ್ ಹೆಂಗೆ ಎತ್ತಬೇಕು ನೀವೇ ಹೇಳಿ ಸರ್.
ಪತ್ರನೂ ಕೊಟ್ಟಿದ್ದ ಅವ್ರೆ, ಸೈನು ಮಾಡಿದ್ದ ಅವ್ರೆ, ಆಧಾರ್ ಕಾರ್ಡ್ ಮಾಡಿಸಿದ, ವೋಟ್ ಕಾರ್ಡ್ ಮಾಡಿಸಿದ, ರಾಷನ್ ಕಾರ್ಡ್ ಮಾಡಿಸಿದ, ಪಾನ್ ಕಾರ್ಡ್ ಮಾಡಿಸಿದ, ಎಲ್ಲ ಮಾಡಿಸಿದ. ಮತ್ತೆ ಡಮಾರಿಷನ್ ಮಾಡಿದ್ದ ಅವರೇ. ಡಮಾರಿಷನ್ ಅವರೇ ಮಾಡ್ತಾರೆ, ವೋಟ್ ಕಾರ್ಡ್ ಅವರೇ ಮಾಡ್ತಾರೆ, ಪಾನ್ ಕಾರ್ಡ್ ಅವರೇ ಮಾಡ್ತಾರೆ, ಆಧಾರ್ ಕಾರ್ಡ್ ಅವ್ರದ್ದೇ. ಈ ಮನೆ ಇಟ್ಕೆ ಪಾರ್ಟಿ ನಮ್ಮ ಅಡ್ರೆಸ್ ಇದೆ, ವೋಟ್ ಕಾರ್ಡಲ್ಲಿ ಅಡ್ರೆಸ್ ಎಲ್ಲ ನಮ್ಮ ಪ್ರೂಫ್ ಇದೆ, ನಮ್ಮ ಪ್ರೂಫ್ ಇದೆ. ನಮ್ಮ ಮಕ್ಕಳಿಗೆ ನಮ್ಮ ಅಮ್ಮಂದೆ ನಮ್ಮದೇ ಪ್ರೂಫ್ ಎಲ್ಲ ಇದೆ, ನಮ್ಮ ತಾಯಿ ತಂದೆ ಎಲ್ಲ ಇದೆ, ಎಲ್ಲ ಇದೆ. ಈ ಟಿಪ್ಪು ನಗರ ಇಟ್ಕೆ ಫ್ಯಾಕ್ಟ್ರಿ ಫಕೀರ್ ಲೇಔಟ್ ಅಂತ ಯಾರನ್ನ ಕೇಳ್ತಾರೆ ಸರ್? ನಮ್ಮ ಫಕೀರ್ ಲೇಔಟ್ ಅಂತ ಯಾರನ್ನ ಕೇಳ್ಕೊಂಡು ಹೇಳ್ತಾರೆ, ಅವರು ಫಕೀರ್ ಸಾಹೇಬ್ರು, ಅವ್ರು ಭಿಕ್ಷೆ ಮಾಡೇ ಅವರು ಅಂತ ಹೇಳ್ತಾರೆ. ನಾವು ಭಿಕ್ಷೆ ಮಾಡೇ ಮನೆ ಮಾಡ್ಕೊಂಡು ನಮಗೆ ಮನೆ ನಮಗೆ ಬೇಕು. ಏನಲ್ಲ ಆಗಲಿ, ಇಲ್ಲೇ ಸಾಯ್ಲಿ ಮಕ್ಕಳು, ನಾವು ಇಲ್ಲೇ ಸತ್ತೋಗ್ತೀವಿ, ನಮ್ಮ ಮನೆ ನಮಗೆ ಬೇಕು. ನಮ್ಮ ಕಷ್ಟ ಸರ್ ಅದು, ನಮ್ಮ ಕಷ್ಟ ಮನೆ ಅದು, ಅವರಪ್ಪ ಮನೆ ಅದು ಅಲ್ಲ, ಅವ್ರದ್ದು ಅಲ್ಲ ಅದು, ನಮ್ಮ ಕಷ್ಟ ಅದು. ನಾವು ಭಿಕ್ಷೆ ಮಾಡಿ ತಗೊಂಡು ಕಾಸದು, ಅದನ್ನು ತಿನ್ನಕ್ ಆಗ್ತಾನೆ ಇಲ್ಲ ಸರ್. ಏನ್ ತಿನ್ನಬೋದು ಸರ್ ತಿಂಡಿ? ಮನೆಲ್ಲ ಹಿಂಗ್ ಹೋದ್ರೆ ತಿಂಡಿ ತಿನ್ನಕ್ ಆಗುತ್ತಾ? ನಿದ್ರೆ ಮಾಡಕ್ ಆಗುತ್ತಾ? ಈ ತರ ನಿಮ್ ಮನೆಗೆ ಒಂದು ಭೂಕಂಪ ಬಿದ್ಲಿ ನೀವು ಎಷ್ಟು ಟೆನ್ಷನ್ ಆಗುತ್ತೆ. ಆ ಥರ ನಮ್ಮ ಮನೆ ಹಿಂಗಾಗಿದ್ದಲ್ಲ, ನಮ್ಗೆ ಊಟ ಹೆಂಗ್ ಹೋಗೋದು, ಚೇಂಜ್ ಮಲ್ಕೊಂಡು ಹೆಂಗು ನಾವು, ನಿದ್ರೆನೂ ಬರುತ್ತಾ ನಮ್ಗೆ? ಹೆಂಗ್ ತೊಂದ್ರೆ ಆಗುತ್ತೆ? ಒಂದು ಆಂಬುಲೆನ್ಸ್ ನಿಂತ್ಕೊಂಡಿದ್ದಾರೆ, ಹೆಚ್ಚು ಕಮ್ಮಿ ಆಗಿದ್ರೆ ಆಂಬುಲೆನ್ಸ್ಗೆ ಹಾಕೊಂಡು ಹೋಗೋದು ನಮ್ಮ ಈ ಪರಿಸ್ಥಿತಿ ಸರ್ ಹಿಂಗೆ. ಅವ್ರು ಡಮಾರಿಷನ್ ಮಾಡ್ಬಿಟ್ರ ಅವ್ರು ಮಲ್ಕೊಂಡಿದ್ದಾರೆ. ಯಾರನ್ನ ಒಬ್ರನ್ನ ಬಂದಿದಾರ ಸರ್?
ಒಬ್ರನ್ನ ಬಂದಿದಾರ ನೋಡಕ್ಕೆ? ನಾವು ಅಷ್ಟ್ ಅವ್ರು ಹೇಳ್ಬೇಕನ್ನ ಸರ್, ಅಷ್ಟೇ ನೋಟಿಸನ್ನ ಕೊಡ್ಬೇಕಲ್ಲ, ಅಮ್ಮ ನೀವು ಖಾಲಿ ಮಾಡ್ರಿ, ಇಲ್ಲಿ ಡಮಾರಿಷನ್ ಮಾಡ್ತಾ ನೋಟಿಸನ್ನ ಕೊಡ್ಬೇಕು ತಾನೇ ಅವರು, ಮೆಸೇಜನ್ನ ಹೇಳ್ಬೇಕು ತಾನೇ, ಒಬ್ರನ್ನ ಹೇಳ್ಬೇಕು ತಾನೇ ನಮ್ಗೆ. ಒಂದ್ ಮಾತನ್ನು ಹೇಳಿಲ್ಲ, ನೋಟಿಸ್ ಕೊಟ್ಟಿಲ್ಲ. ಇವಾಗ ಬಂದು ಬಂದು ನೀವು ಸಡನ್ ಬಂದು ಡಮಾರಿಷನ್ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಹೆಂಗೆ? ನಾವ್ ಇರೋದು ಹೆಂಗೆ, ಮಲ್ಕೊಂಡದ್ ಹೆಂಗೆ, ಇರೋದು ಹೆಂಗೆ, ಊಟ ಹೆಂಗೆ ನಮ್ಗೆ ಸರ್? ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಚಳಿಗೆ ಹೆಂಗ್ ಮಲ್ಕೊಂತಾರೆ? ಓಟ್ಗೆ ನೀವು ಬರ್ತೀರಾ, ಓಟ್ ಹಾಕೊಂತೀರಾ, ನಿಮ್ ಮನೇಲಿ ಎಷ್ಟು ಓಟ್ ಅಂತೀರಾ? 6 ಓಟ್ ಅಂತ ನಾವ್ ಹೇಳ್ತೀವಿ, 5 ಓಟ್ ಅಂತ ಹೇಳ್ತೀವಿ, 4 ಓಟ್ ಅಂತ ಹೇಳ್ತೀವಿ. ಓಟ್ ಹಾಕ್ ಮುಂಚೆ ನೀವು ಏನ್ ಹೇಳ್ತೀರಾ? ಇಲ್ಲಿ ರೋಡ್ ಹಾಕೊಂತೀವಿ, ಕರೆಂಟ್ ಕೊಡ್ತೀವಿ ನಿಮ್ಗೆ, ರಾಷನ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಅಂತ ನೀವೇ ಹೇಳಿದ್ದಾರೆ. 30 ವರ್ಷದಿಂದ ನಾವ್ ಇಲ್ಲಿ ಇದೀವಿ. ಒಂದ್ ಸತಿಯನ್ನ ನೀವ್ ಹೇಳಿದಲ್ಲ ಖಾಲಿ ಮಾಡಮ್ಮ, ನೀವು ಎಲ್ಲೆಲ್ಲಿ ಬಂದಿದ್ದ ಅಲ್ಲಲ್ಲಿ ಹೋಗ್ಬೇಕಂತ ನೀವು ಹೇಳ್ಬೇಕು ತಾನೇ, ಹೇಳ್ಬೇಕು. ಯಾಕೆ ಹೇಳಿಲ್ಲ ನೀವು? ಇದು ನಮ್ದೇ ಫಕೀರ್ ಲೇಔಟ್, ಇದು ನಮ್ದೇ ಫಕೀರ್ ಲೇಔಟ್, ನಾವು ಬಿಚ್ಚ ಮಾಡೋರು ಸರ್. ಇವರು ಗೋರ್ಮೆಂಟ್ ಎಲ್ಲ ನಮ್ಗೆ ಕೊಟ್ಟಿಲ್ಲ ಮನೆ ಮಾಡ್ಕೊಮ್ಮ ಅಂತ. ಗೋರ್ಮೆಂಟ್ ಅಂತ ನಾನು ಬಂದಿಲ್ಲ ದುಡ್ಡು ನಾವ್ ಬಡ್ಡಿ ತಗೊಂಡು ಸಂಘ ತಗೊಂಡು ಭಿಕ್ಷೆ ಮಾಡಿ ಮಾಡ್ಕೊಂಡಿದ್ ಮನೆ ಇದು. ಗೋರ್ಮೆಂಟ್ ಕೊಟ್ಟಿದ್ದಾನಾ ನಮ್ಮ? ನಾವು ಗೋರ್ಮೆಂಟ್ನಿಂದ ಕಾಸು ಕೊಡ್ತೇನೆ, ನಿನ್ ಮನೆ ಮಾಡ್ಕೊಂಬಂತ ಗೋರ್ಮೆಂಟ್ ಅಂತ ಬಂದಿದ್ದ ನಮ್ಗೆ ಕಾಸು ಅಲ್ಲ ತಾನೇ. ನಾವು ಭಿಕ್ಷೆ ಮಾಡ್ಕೊಂಡೆ ಮಾಡಿದ್ದು ಮನೆ. ನಮ್ ಸಂಘ ಕುತ್ಕೊಂಡು, ಡಾಕ್ಟರ್ ಸಂಘ ಅಲ್ಲಿ ಕುತ್ಕೊಂಡು ಮಾಡಿದ್ದು ಮನೆ. ಸಾಲ ಬಡ್ಡಿ 15 ಬಡ್ಡಿ 10 ರೂಪಾಯಿ ಬಡ್ಡಿ ತಗೊಂಡು ನಾವು ಮಾಡ್ಕೊಂಡಿದ್ ಮನೆ ಹೆಂಗ್ ಸರ್ ಹೊಡ್ದಾಗದು? ಇವಾಗ ನಾವು ಹೆಂಗೆ ಇರ್ಬೋದು? ಇವಾಗ ನಮ್ಗೆ ಮನೆ ಬೇಕು, ನಮ್ಗೆ ಮನೆ ಬೇಕು, ನಮ್ಗೆ ನ್ಯಾಯ ಬೇಕು.
ತುಂಬ ತೊಂದರೆ ಆಗ್ತದೆ ಸರ್. ಬೆಳಗ್ಗೆ ಊಟ ಸೇರ್ತಾ ಇಲ್ಲ, ನಿದ್ದೆ ಇಲ್ಲ ಸರ್. ನೈಟೆಲ್ಲ ಇಲ್ಲೇ ಮಲಗಿದ್ವಿ, ಮಂಜಾಗ ಚಳಿ ಹಿಂಗೆ ಮಲ್ಕೊಂಡು ಹಿಂಗೆ ಇವಾಗ ಮಾಡ್ತಾ ಇದೀವಿ. ನಾಳೆ ಏನಾದರೂ ನಮಗೆ ಪರಿಹಾರ ಸಿಕ್ಕರೆ ಎಲ್ಲಾದರೂ ಹೋಗ್ಬಿಟ್ಟು ಗುಡ್ಸಲು ಪಡ್ಸಲು ಹಾಕ್ಕೊಂತೀವಿ ಸರ್. ಇಲ್ಲೇ ಇರೋಕ್ಕೂ ಇಲ್ಲ. ಇವಾಗ ನಾಳೆ ಮತ್ತೆ ಬಂದರೆ ಇದೆಲ್ಲ ಖಾಲಿ ಮಾಡಿಸ್ತಾರಂತೆ. ಭಾಳ ಅದೇ ಸರ್, ರೋಡಿಗೆ ಬಂದುಬಿಟ್ಟು ಬಿದ್ದಿದ್ದೀವಿ ಇವಾಗ. ಆಲ್ರೆಡಿ ನಮ್ಮದು ಅಜ್ಜಿ ನಿನ್ನೆ ಹಂಗೆ ಆಸ್ಪತ್ರೆಗೆ ಹೋಗಿ ಕರ್ಕೊಂಡೋಗಿದ್ವಿ, ಬೇಷ್ ಬಿದ್ದುಬಿಟ್ಟು ಅವರೂ ಏನೋ ತಪ್ಪಿತ್ತು ಅವ್ರಿಗೂ. ಕರ್ಕೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊಂಡು ನೈಟ್ ಒಂದು 10 ಗಂಟೆಗೆ ಕರ್ಕೊಂಡು ಬಂದಿದ್ದೀವಿ. ಇಲ್ಲೇ ಮಲಗ್ತೀವಿ ಸರ್, ಏನು ಮಾಡೋದು? ಇದೇ ಇದ್ರ ಹೊಡೆದಾಗೋರೆಲ್ಲ ಇವಾಗ ಮಲ್ಕೋಬೇಕು. ಇವಾಗ ನಮಗೆ ಬೇರೆ ಮನೆಗಳು ಇಲ್ಲ. ಇವಾಗ ಎಲ್ಲರು ಫುಟ್ಪಾತ್ ಮಲ್ಗೋದ್ರೂ ಪೊಲೀಸ್ ಅವ್ರದ್ದೇ ತೊಂದರೆ ಇರುತ್ತೆ. ಈಗ ಇಲ್ಲೇ ಮಲ್ಕೋಬೇಕು ನಾವು. ಯಾವ ವ್ಯವಸ್ಥೆ ಇಲ್ಲ ಸರ್. ನಿನ್ನೆ ಹೆಂಗೆ ಬಂಕಿಗಳು ಹಾಕೊಂಡು ಹಿಂಗೆ ಮಲ್ಕೊಂಡಿದ್ವಿ ಮಣ್ಣಲ್ಲೇ, ಹಂಗೆ ಮಲ್ಕೊಬಿಡ್ತೀವಿ.
ಅಲ್ಲೇ ಓಡಾಡ್ತಾರ ಅವು, ಎಂಟ್ರಿಗೆ ಹಿಡ್ಕೊಂಡು ಮಕ್ಕಂತಾರ. ನಾವೆಲ್ಲಿ ಮಕ್ಕಳಮ್ಮ? ಬೀದಿಗೆ ಮಕ್ಕಳಮ್ಮ. ಹಾಂ, ಬೇಸ್ ಪ್ಯಾಂಟ್ ಶರ್ಟ್ ಹಾಕಿ ಒಂದು ಪೆನ್ ತಗೊಂಡು ಬರೆದು ಸಂಬಳ ತಗೊಂತಾರ. ಕಲ್ಲು ಮಣ್ಣು ಹೊರಬೇಕು, ಮಾಡಬೇಕು. ಒಂದು ಆಟೋ ನಡೆಸ್ತಾನ. ಒಂದು ಆಟೋ ನಡೆಸ್ತಾನ. ಆಟೋ ನಡೆದ್ರೆ ಜೀವನ ಸಾಗಿಸ್ಬೇಕು, ಇಲ್ಲಾಂದರೆ ಇಲ್ಲ. ಮಕ್ಕಳು ಮರಿ ಇದ್ದ ತಾತ ನಾವು ಎಲ್ಲರೂ ಅಷ್ಟೇ. ಇಲ್ಲಿ ಎಲ್ಲರೂ ಇರೋರು ಅಷ್ಟೇ, ದುಡ್ಕ ಕೂಲಿ ನಾಲಿನ ಮಾಡೋರು. ಹಾಂ, ಅದೇ ಅವಾಗ ಓಟ್ ಹಾಕಂತ ನಮ್ಮ ಕಾಲು ಹಿಡಿತಾರ. 5 ವರ್ಷ ತನಕ ಅವ್ರ ಕಾಲು ಹಿಡಿಬೇಕು. ನಾವು ಒಂದು ದಿವ್ಸಕ್ಕೆ ಹಿಡಿತೀವಿ, ಅವ್ರು ಒಂದು ದಿವಸ ಹಿಡಿತಾರ.
ಒಂದು ದಿವಸ ಖಾಲಿ ಹಿಡಿತಾರ. ನಾವು 5 ವರ್ಷ ಯಾವ ಬಡವ್ರ ಪರ ಇಲ್ಲ ಇಲ್ಲ ಅವರು ಎಲ್ಲ ಎಡಕಿಡ್ ತಪ್ಪೋದು, ಬಡಿಯೋದು ಹೊಡೆಯೋದು ಮಾಡ್ತಾರ.
ಇವತ್ತು ರ್ಯಾಲಿನ ಮಾಡಿದಿರಲ್ಲ
ಈ ಸಾಮಾನ್ಯ ಏನು ಮಾಡಬೇಕು?
ಕಷ್ಟಗಳು ಏನಂತ ಸರ್, ಕೆಲಸ ಎಲ್ಲ ಬಿಟ್ಬಿಟ್ಟು ಇಲ್ಲೇ ಇದೀನಿ ನೋಡಿ ಸರ್. ನೀವು ಅಕ್ಕಪಕ್ಕ ಎಲ್ಲ ಸುತ್ತ ನೋಡ್ತಾ ಇದ್ದೀರಾ. 2-3 ದಿನ ಆಯ್ತು ಹಿಂಗೆ ಆಚೆ ಕಡೆನೇ ಬಿದ್ದಿದ್ವಿ, ಫುಲ್ ರೋಡ್ಗೆ ಬಂದಿದ್ದೀವಿ, ಎಲ್ಲ ಬಿದ್ದಿದ್ದಾರೆ ಸರ್.
ನೋಡ್ರಿ, ಮೈ ಹುಷಾರಿಲ್ಲ ಪಾಪ ಅವ್ರಿಗೆ.
ಏನ್ ಮಾಡ್ತೀರಾ, ಆರಾಮಿಲ್ಲ, ಒಕ್ಕನಕ್ಕೆ ಬೆಡ್ಶೀಟ್ ಇಲ್ಲ, ಏನ್ ಮಾಡ್ತೀರಾ, ತುಂಬಾ ಕಷ್ಟ ಐತೆ ಇಲ್ಲಿ, ಏನ್ ಹೇಳಕ್ ಆಗಲ್ಲ ಸರ್.
ಯಾವ ಗೌರ್ಮೆಂಟಿಗೆ ನಾವು ಕೇಳಬೇಕು ಒಂದು ಅರ್ಥ ಆಗ್ತಾ ಇಲ್ಲ.
ಗೌರ್ಮೆಂಟ್ ಇವಾಗ ಎಲ್ಲ ಗೌರ್ಮೆಂಟ್ ಗಂಟೆ ಇವತ್ತು ಹೋಗಿದ್ದೀವಿ, ಮೊನ್ನೆ ಹೋಗಿದ್ದೀವಿ, ತಿರುಗ್ತಾನೆ ಇದೀವಿ, ಏನ್ ಕೆಲಸ ಕೂಡ ಆಗ್ತಾ ಇಲ್ಲ. ಏನ್ ಗೌರ್ಮೆಂಟು ಸಿಗ್ತಾನೆ ಇಲ್ಲ.
ಕೃಷ್ಣ ಬೈರೇಗೌಡರು ಆದ್ರೆ ಸಿಗ್ತಾನೆ ಇಲ್ಲ ನಮ್ಗೆ.
ಈಗೇನಿಲ್ಲ ಸರ್, ಇನ್ನೊಂದ್ 2 ತಿಂಗಳಲ್ಲಿ ಅವರೇ ಬರ್ತಾರೆ ನಮ್ಮ ಹತ್ರ, ನಾವೇನ್ ಇನ್ನೇನು ಹೇಳೋದು ಅಷ್ಟೇ.
ಎಲ್ಲ ತೊಂದ್ರೆನೇ ಸರ್.
ಪ್ರತಿಯೊಂದಕ್ಕೂ ತೊಂದರೆ ಐತೆ ಸರ್ ಇಲ್ಲಿ, ಪ್ರತಿಯೊಂದಕ್ಕೂ. ಚಳಿ ಬೆಳಗ್ಗೆ ನೀವು ಇಲ್ಲಿದ್ರೆ ಗೊತ್ತಾಗುತ್ತೆ ಸರ್, ಏನಂತೀರಾ, ಬೆಳಗ್ಗೆ ಒಂದು 3-4 ಗಂಟೆ ಮೇಲೆ ಮಂಜುಗಳು ಬೀಳ್ತಾ ಇರ್ತದೆ, ಮಕ್ಳು ಸ್ನಾನ ಮಾಡಕ್ ಒಂದು ಸರಿಗ್ ಜಾಗ ಇಲ್ಲ, ಸ್ಕೂಲ್ ಕಳ್ಸಕ್ ಇದು ಇಲ್ಲ, ಬಾತ್ರೂಮ್ ಹೊಡೆದಾಕೋರೆ.
ಈಗ ಬಾತ್ರೂಮ್ ಹೊಡೆದಾಕಿದ್ರು, ಎಲ್ಲಾನು ಹೊಡೆದಾಕಿದ್ರು,
ಏನೋ ಒಂದನ ಸ್ವಲ್ಪನ ಬಿಟ್ಟಿದ್ರೆ ಒಬ್ರನ ಸ್ನಾನ ಮಾಡಕ್ಕೆ ಏನೋ ಒಂದು ಮಾಡಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಳಕ್ಕೆ ಬಿಟ್ಟಿದ್ರೆ ನಂಗೆ ಚೆನ್ನಾಗ್ ಆಗ್ತಾಯಿತ್ತು. ಏನ್ ಕೂಡ ಬಿಟ್ಟಿಲ್ಲ ಇಲ್ಲಿ. ಏನ್ ಬಿಟ್ಟಿದ್ದಾರೆ ಮಕ್ಳಿಗೆ? ನಾಳೆ ಪಟ್ಟಂತ ನಾಳೆ ಸೋಮವಾರ ಐತೆ, ಸ್ಕೂಲ್ ಕಳ್ಸ್ಬೇಕಂದ್ರೂ ಎಲ್ಲಿ ಸ್ನಾನ ಮಾಡಿಸ್ತೀರಾ ಸರ್ ನೀವು? ಇಲ್ಲಿ ಇರಕ್ಕೂ ಒಂದು ಜಾಗ ಇಲ್ಲ, ಎಲ್ಲ ಎಲ್ಲಿದ್ ಮೇಲೆಗೆ ಎಲ್ಲ ಮುಚ್ಚೋಯ್ತು ಒಳಗಡೆ.
ಎಲ್ಲ ಹೋಯ್ತು, ಎಲ್ಲ ಅದ್ರಲ್ಲೇ
ಮಿನಿಮಮ್ ಇಲ್ಲೇ ಇಲ್ಲ ಅಂದ್ರೂ ಒಂದು ನನ್ನ ಲೆಕ್ಕದಲ್ಲಿ ಸರ್ ಒಂದು 200 ಜನ ಮೇಲೆ ಇದ್ದಾರೆ ನೋಡಿ.
ನೋಡ್ರಿ ಸರ್, ಇಲ್ಲೇ ಇದಾರೆ ನಮ್ಮ ಹುಡುಗರು. ಇದು ಈ ಹುಡುಗನು ಇಲ್ಲಿ ನೋಡ್ರಿ, ಯೂನಿಫಾರ್ಮ್ ಅಲ್ಲೇ ಇದಾನೆ ನೋಡ್ರಿ, ಇನ್ನ ಯೂನಿಫಾರ್ಮ್ ಅಲ್ಲೇ ಇದಾನೆ ಹುಡುಗ, ಯೂನಿಫಾರ್ಮ್ ಅಲ್ಲೇ ಇದಾನೆ
ಇದೇ ಸ್ಕೂಲ್ ಒಂದ್ 200 ಜನ ಮೇಲೆ ಇದ್ದಾರೆ ಇಲ್ಲಿ. ಬರೀ ನನ್ನ ಲೆಕ್ಕದಲ್ಲಿ ಸುಮ್ಮನೆ ಹೇಳಿದ್ರೆ ಒಂದ್ 200 ಜನ ಮೇಲೆ ಇದ್ದಾರೆ ಸ್ಟೂಡೆಂಟ್ಗಳೇ. ಸ್ಕೂಲ್ಗೆ ಓದ್ತಾರೆ, ಅವ್ರಿಗೆ ಓದ್ಬೇಕು, ಬುಕ್ಕು ಬ್ಯಾಗ್ ಎಲ್ಲ, ಬ್ಯಾಗ್ ಸಾಮಾನುಗಳು ಬ್ಯಾಗ್ ಎಲ್ಲ ಅಲ್ಲೇ ಒಳಗಡೆ ಆಗ್ಬಿಟ್ಟಿದ್ದಾವೆ, ಎತ್ತಕ್ ಕೂಡ ಕೊಟ್ಟಿಲ್ಲ ಸ್ಕೂಲ್ ಮಕ್ಕಳು.
ಸರ್. ಸಾಮಾನ್ಯ ಎತ್ತಕ್ ಕೊಟ್ಟಿಲ್ಲ ಸರ್, ಇನ್ನ ಸಾಮಾನುಗಳೆಲ್ಲ ಐತೆ ಅಲ್ಲಿ ಒಳಗಡೆ.
ನಾಳೆ ಹೋಗ್ಬೇಕಂದ್ರೆ ಸ್ಕೂಲ್ಗೆ ಬ್ಯಾಗ್ ಹೆಂಗ್ ಎತ್ಬೇಕು ನೀವೇ ಹೇಳಿ ಸರ್. ಇರಿ ಸರ್ ಒಂದ್ 5 ನಿಮಿಷ ನಾವೆಲ್ಲ ಸಾಮಾನು ಎತ್ತೀವಂದ್ರೂ 2 ನಿಮಿಷ ಕೂಡ JCB ತಡೆದಿಲ್ಲ ಅದು. ನಿನ್ನೆ ಎಷ್ಟು ಅಳ್ತಾ ಇದೀವಿ, ಎಷ್ಟು ಮಕ್ಳು ಕಾಲ್ ಕೈ ಬೀಳ್ತಾ ಇದಾರೆ. ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ಜನಕ್ಕೆಲ್ಲ DC DSP ಎಲ್ಲಾರು ಬಂದಿದ್ರು, ಕಾಲ್ ಬಿಟ್ರು ಯಾರು ಬಿಟ್ಟಿಲ್ಲ.
ಕಾಲು ಬಿಡಂಗ ಬಿಟ್ಟಿಲ್ಲ ನನ್ನ ಕಾಲು.
ಬಂದು ಏಕಾಏಕಿ ನೋಟಿಸು ಕೊಟ್ಟಿಲ್ಲ, ಎಲ್ಲರಿಗೂ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಬೆಳಿಗ್ಗೆ 6 ಗಂಟೆಗೆ ಬಂದು ಎಲ್ಲರೂ ಮನೆಯಿಂದ ಹೊರಗೆ ಹೋಗಿ ಅಂತೇಳಿ ಎಲ್ಲ ಮನೆಯವರನ್ನೆಲ್ಲ ಹೊರಗೆ ಕಳಿಸಿ ಎಲ್ಲ ಏಕಾಏಕಿ ಬಂದು ಡೆಮಾಲಿಷನ್ ಬುಲ್ಡೋಸರ್ ತಂದು ಡೆಮಾಲಿಷನ್ ಮಾಡಿದ್ದಾರೆ.
ಸಿಲಿಂಡರ್ ಅಷ್ಟೇ ತೆಗ್ದಾರ ಸರ್.
ಎಲ್ಲರಿಗೂ ಕೆಲವರಿಗೆ ಹುಷಾರಿರಲಿಲ್ಲ, ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ, ಮಹಿಳೆಯರಿದ್ದರು, ಎಲ್ಲರನ್ನು ಯಾರನ್ನು ನೋಡದೆ ಏಕಾಏಕಿ ನೋಟಿಸ್ ಕೊಡದೆ ಅನ್ಯಾಯವಾಗಿ ಇದನ್ನು ಡೆಮಾಲಿಷನ್ ಮಾಡಿದ್ದಾರೆ.
ಗರ್ಭಿಣಿ ಇದ್ದಾರೆ, ಗರ್ಭಿಣಿ ಇದ್ದಾರೆ.
ಗರ್ಭಿಣಿಗಳಿದ್ದಾರೆ. ಇವರ ದುಃಖ ಕೇಳಿ ಇವರೆಲ್ಲ ಬಂದು ದುಃಖ ಅವರ ದುಃಖವನ್ನು ಅವರ ಕಷ್ಟವನ್ನು ಅವರು ಹೇಳ್ಕೊಳ್ತಾ ಇದ್ದಾರೆ, ಒಂದೊಂದಾಗಿ ಹೇಳ್ಕೊಳ್ತಾ ಇದ್ದಾರೆ.
ಸಿಲಿಂಡರ್ ಮಾತ್ರ ಎತ್ತು ಅಂತ ಹೇಳೋ ಸರ್, ಸಿಲಿಂಡರ್ ಮಾತ್ರ.
ಯಾವುದು ಕೂಡ ಇವರಿಗೆ ಅವಕಾಶನೇ ಕೊಡದೆ ಏಕಾಏಕಿ ಬಂದು 6 ಗಂಟೆಗೆ ಬಂದು ಬೆಳಗಿನ ಜಾವ 6 ಗಂಟೆಗೆ ಬಂದು ಚಳಿ ಕಾಲ ಎಲ್ಲ ಹೊರಗೆ ಹಾಕಿ ಬಿಟ್ಟು ಈ ಥರ ಡೆಮಾಲಿಷನ್ ಮಾಡಿದ್ದಾರೆ. ಸೊ ನನಗೆ ಇದನ್ನು APCR Association for Protection of Civil Rights ಇದರ ವತಿಯಿಂದ ನಾವು ಬಂದಿದ್ದೇವೆ. ಅಂದರೆ ಇವರಿಗೆ ಏನಾದರೂ ಕಾನೂನನ್ನು ಹೋರಾಟ ಮಾಡ್ಬೋದಾ ಅಂತ ಕೂಡ ನೋಡ್ತಾ ಇದ್ದೇವೆ, ನಾವು ನೋಡ್ತಾ ಇದ್ದೇವೆ. ಇವರಿಗೆ ಕೆಲವು ಇದು ಕೂಡ ಕೊಟ್ಟಿದ್ದಾರೆ, ಹಕ್ಕುಪತ್ರ ಕೊಡ್ತೀವಿ ಅಂತೇಳಿ ಅಶ್ಯೂರೆನ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇದು ಕೂಡ ನಮಗೆ ತಂದು ಕೊಟ್ಟಿದ್ದಾರೆ. ಸೊ.
ಕರೆಂಟ್ ಬಿಲ್ಲು ಕೂಡ ಇವರ ಹತ್ರ ಇದೆ. 2 ದಿವಸ ಮುಂಚೆ ಕರೆಂಟನ್ನು ಆಫ್ ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲಿ ಯಾವುದೇ ಇದನ್ನು ಕೂಡ ಇವರಿಗೆ ಯಾವುದೇ ಅವಕಾಶವನ್ನು ಕೊಡದೆ ಏಕಾಏಕಿ ಬಂದು ನೋಟಿಸು ಕೊಡದೆ ಪ್ರಿನ್ಸಿಪಲ್ಸ್ ಆಫ್ ನ್ಯಾಷನಲ್ ಜಸ್ಟಿಸ್ ಅಂತ ಹೇಳಿದೆ, ಅದನ್ನೆಲ್ಲ ಇದು ಗಾಳಿಗೆ ತೂರಿ ಇದನ್ನು ಇದು ಮಾಡಿದ್ದಾರೆ ಅಂತೇಳಿ ಇವರ ಕಂಪ್ಲೇಂಟ್ ಇದೆ. ಇದನ್ನು ಸತ್ಯಾಸತ್ಯತೆಯನ್ನು ನಾವು ತಿಳಿದು ಇವರ ಹತ್ರ ಕಾನೂನಿನ ಹೋರಾಟಕ್ಕಾಗಿ ನಾವು ಬಂದಿದ್ದೇವೆ. ಕಾನೂನು ಹೋರಾಟ ಯಾವ ರೀತಿ ಮಾಡಬಹುದು ಅಂತೇಳಿ ಮುಂದಿನ ಇವರ ಹತ್ರ ಕೆಲವು ಮಾತುಕತೆ ಮಾಡಿ ಕೆಲವು ಡಾಕ್ಯುಮೆಂಟ್ ಇವರ ಹತ್ರ ಏನೇನು ಡಾಕ್ಯುಮೆಂಟ್ಗಳಿದ್ದಾವೆ ಅಥವಾ ನೋಟಿಸ್ ಯಾರಿಗೂ ಎಲ್ಲ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೋಟಿಸ್ ಕೊಡದೆ ಇದು ಮಾಡೋದು ಅನ್ಯಾಯ, ಇದಕ್ಕೆ ಕಾನೂನಿನ ಹೋರಾಟ ಮಾಡಲೇಬೇಕಾಗ್ತದೆ ಅಂತೇಳಿ ಇವರು ನಮಗೆ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ನೋಡಿ ನಾವು ಕಾನೂನು ಹೋರಾಟವನ್ನು ಮಾಡ್ತಾ ಇದ್ದೇವೆ.